ಶಾಸಕ ಲಕ್ಷ್ಮಣ್ ಸವದಿ ಮಾರ್ಗದರ್ಶನದಲ್ಲಿ ಶಂಕರಹಟ್ಟಿ ಪಿಕೆಪಿಎಸ್ ಏಳು ಲಕ್ಷ ಎರಡು ಸಾವಿರ ಲಾಭ. ಸಹಕಾರಿ ಧುರೀಣ ಶಾಸಕ ಲಕ್ಷ್ಮಣ್ ಸವದಿ ಮಾರ್ಗದರ್ಶನದಲ್ಲಿ ಶಂಕರಹಟ್ಟಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಏಳು ಲಕ್ಷ ಎರಡು ಸಾವಿರ ರೂಪಾಯಿಗಳಷ್ಟು ನಿವ್ವಳ ಲಾಭವಾಗಿದೆ ಮತ್ತು ಷೇರುದಾರ ಸದಸ್ಯರಿಗೆ ಮೂರು ಪರ್ಸೆಂಟ್ ಲಾಭಾಂಶ ಹಂಚಲಾಗುವುದು ಎಂದು ಸಂಘದ ಅಧ್ಯಕ್ಷ ಸಂಜಯ್ ನಾಡಗೌಡ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಂಕರಹಟ್ಟಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಲವತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಮ್ಮ ಸಂಘದ ಕಾರ್ಯಕ್ಷೇತ್ರ ಶಂಕರಹಟ್ಟಿ, ಸಪ್ತಸಾಗರ, ಚಿಕ್ಕೂಡ, ಕವಟಕೊಪ್ಪ ಗ್ರಾಮಗಳಿಗೆ ಸೀಮಿತವಾಗಿದ್ದು, ಒಂದೇ ಸೂರಿನಡಿ ಸದಸ್ಯರಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸದಸ್ಯರ ರೈತ ಬಾಂಧವರ ಮಾರ್ಗದರ್ಶನದಲ್ಲಿ ಸಂಘವು ಸಾಧನೆಯತ್ತ ಮುನ್ನಡೆದಿದೆ ಎಂದ ಅವರು, ಸಂಘವು ಒಂದು ಸಾವಿರದ ಮೂವತ್ತಾರು ಸದಸ್ಯರನ್ನ ಹೊಂದಿದ್ದು, ತೊಂಬತ್ನಾಲ್ಕು ಲಕ್ಷ ಏಳು ಸಾವಿರ ಸದಸ್ಯರ ಷೇರು ಬಂಡವಾಳ ಹೊಂದಿದ್ದು ಹಾಗೂ ಒಂಬತ್ತು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿ ಸಂಘವು ದುಡಿಯುವ ಸಾಮರ್ಥ್ಯ ಹೊಂದಿದೆ ಎಂದ ಅವರು, ಅಡಿಟ್ ವರ್ಗೀಕರಣದಲ್ಲಿ ಸಂಘವು ಎ ಗ್ರೇಡ್ ತಲ್ಲಿದೆ ಎಂದರು. ಸಹಕಾರಿ ಸಂಘ ಏಳು ಕೋಟಿ ಹದಿನೈದು ಲಕ್ಷ ರೂಪಾಯಿ ಸಾಲ ನೀಡಿದ್ದು, ಇಪ್ಪತ್ತು ಲಕ್ಷ ಎಂಬತ್ತೊಂದು ಸಾವಿರ ರೂಪಾಯಿ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡಿದ್ದು, ಹದಿಮೂರು ಲಕ್ಷ ಎರಡು ಸಾವಿರ ರೂಪಾಯಿ ಟ್ರ್ಯಾಕ್ಟರ್ಗಳಿಗೆ ಮಾಧ್ಯಮಿಕ ಸಾಲ ಹಂಚಿಕೆ ಮಾಡಲಾಗಿದೆ ಎಂದ ಅವರು, ಸಾಲ ಪಡೆದ ಸಂಘದ ಎಲ್ಲಾ ಸದಸ್ಯರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸಿ ಸಂಘದ ಏಳಿಗೆಗೆ ಎಲ್ಲರೂ ಕೈ ಜೋಡಿಸಿ ಎಂದು ಮನವಿ ಮಾಡಿದರು. ಸರ್ಕಾರ ಇದೇ ಮೊದಲ ಬಾರಿಗೆ ಶೂನ್ಯ ಬಡ್ಡಿ ದರದ ಸಾಲದ ಪ್ರಮಾಣವನ್ನ ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಹೆಚ್ಚಿಸಲಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಮನವಿ.
ಸಾವಿರದ ಐನೂರ ಮೂವತ್ತೇಳು ಅಂದ್ರೆ ಆರು ಲಕ್ಷಕ್ಕೂ ಹೆಚ್ಚು ಒಂದು ಡಿವಿಡೆಂಡ್ ನಮ್ಮ ಆಗಿನ ಸಂಕಟ ಅವ್ರು ಕೇಳಿ ಹೋದ ಜನರಲ್ ಬಾಡಿ ಮೀಟಿಂಗ್ ನಾವು ನಾವು ಹೇಳಿದ್ವು, ನೀವು ಸಹಿ ಮಾಡಿ ದಯಮಾಡಿ ಎಲ್ಲರೂ ತಗೊಂಡು ಹೋಗ್ತೀವಿ. ಅದಕ್ಕೆ ಹೋದ ವರ್ಷ ಉಳಿದ ಈ ವರ್ಷ ಎಲ್ಲ ಕೂಡಿ ತಾವು ಸಹಿ ಮಾಡಿ ವಿಡ್ರಾಲ್ ಹಾಕೊಂಡ ಸೊಸೈಟಿಯಲ್ಲಿ ಬಂದ ತಮ್ಮ ಡಿವಿಡೆಂಡ್ ಅಮೌಂಟ್ ಅನ್ನ ದಯಮಾಡಿ ಎಲ್ಲರೂ ತಗೊಂಡು ಹೋಗ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿ ಮಾಡಿದ್ರು. ನಮ್ಮ ಸಂಘದ ಅಭಿವೃದ್ಧಿ ಮಾರ್ಗದರ್ಶನ ನೀಡಿದ ಕರ್ನಾಟಕದ ಮಾಜಿ ಉಪಮುಖ್ಯ ಮುಖ್ಯಮಂತ್ರಿಗಳು ಹಾಗೂ ಮಾಜಿ ಸಾರಿಗೆ ಮಂತ್ರಿಗಳು, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು, ಅಪೆಕ್ಸ್ ಬ್ಯಾಂಕಿನ ಉಪಾಧ್ಯಕ್ಷರಾದಂತಹ ನಮ್ಮ ಜನಪ್ರಿಯ ಶಾಸಕರ ಲಕ್ಷ್ಮಣ್ ಸವದಿ ಅವರಿಗೆ ನಮ್ಮ ಸಂಘದ ಆಡಳಿತ ಮಂಡಳಿ ಹಾಗೂ ಸದಸ್ಯರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇವೆ. ಯಾಕೆ ಲಕ್ಷ್ಮಣ್ ಸವದಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಅಂತಂದ್ರೆ, ಶೂನ್ಯ ಪ್ರತಿಶತ ಬಡ್ಡಿ ದರದಲ್ಲಿ ಈಗ ಹಿಂದಿನವರೆಗೆ ಇಡೀ ಭಾರತದಲ್ಲಿ ಮೂರು ಲಕ್ಷ ತನಕ ಅಷ್ಟೇ ಲಿಮಿಟ್ ಇತ್ತು. ಅದಕ್ಕೆ ಈ ಕಳೆದ ಎರಡೂವರೆ ವರ್ಷಗಳಿಂದ ಕರ್ನಾಟಕ ರಾಜ್ಯ ಒಂದು ಸಹಕಾರ ಮಹಾಮಂಡಳಿಯ ಏನೋ ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಐತಿ, ಆ ಕಮಿಟಿಗೆ ಲಕ್ಷ್ಮಣ್ ಸವದಿ ಅವರ ಅಧ್ಯಕ್ಷರಾರಿ. ಆ ಕಮಿಟಿಯ ಅಧ್ಯಕ್ಷರಿಂದ ಸಂಪೂರ್ಣ ಭಾರತದಲ್ಲಿಯೇ ಮೊಟ್ಟ ಮೊದಲ ಐದು ಲಕ್ಷ ರೂಪಾಯಿಗೆ ಶೂನ್ಯ ಪ್ರತಿಶತ ಬಡ್ಡಿ ದರವನ್ನ ಒಂದು ಮಾದರಿಯಾಗಿ ಒಂದು ಅನೌನ್ಸ್ ಮಾಡಿ ಇಡೀ ಭಾರತ ದೇಶಕ್ಕೆ ಕರ್ನಾಟಕ ರಾಜ್ಯವನ್ನು ಮಾದರಿ ಮಾಡಿದಂತ ಲಕ್ಷ್ಮಣ ಸವದಿ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ತಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕು.
ಇದರ ಇದೇ ಮಾದರಿಯನ್ನ ಸಂಪೂರ್ಣ ಭಾರತ ದೇಶದಾದ್ಯಂತ ಈಗ ಸೆಂಟ್ರಲ್ ಅವರು ಸಂಘಟನೆ ಇದನ್ನ ಅಡಾಪ್ಟ್ ಮಾಡ್ಕೊಳಕತ್ತಾರೆ.
ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭುಜಬಲ್ಲಿ ವನಜೋಳ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಡಾವೆ ಪತ್ರಿಕೆ ಓದಿ ಮಾತನಾಡಿ, ಸಂಘದ ಸದಸ್ಯರು ಸಾಲ ಪಡೆಯುವ ಜೊತೆಗೆ ಹೆಚ್ಚು ಹೆಚ್ಚು ಠೇವಣಿ ಇಡಬೇಕು ಮತ್ತು ಸಕ್ಕರೆ ಕಾರ್ಖಾನೆಗಳು ಪಾವತಿಸುವ ಕಬ್ಬಿನ ಬಿಲ್ಲನ್ನು ನಮ್ಮ ಸಹಕಾರಿ ಸಂಘದ ಜೊತೆಗೆ ಜಮಾ ಮಾಡುವ ಮೂಲಕ ಸಂಘದ ಆರ್ಥಿಕ ವ್ಯವಸ್ಥೆಯನ್ನ ಬಲಗೊಳಿಸಿ ಎಂದರು. ಸಂಘದ ಸದಸ್ಯರು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭಾಂಶವನ್ನ ಸಹಕಾರಿ ಸಂಘಕ್ಕೆ ಬಿಟ್ಟುಕೊಡುವ ನಿರ್ಧಾರ ಸರ್ವ ಸದಸ್ಯರು ಮಾಡಿ ಈ ನಿಧಿಯನ್ನು ರೈತರ ಕೃಷಿ ಅಭಿವೃದ್ಧಿಗೆ ಬಳಸಿ ಎಂದು ಸದಸ್ಯರು ಸಲಹೆ ನೀಡಿದರು.
ಸಂಘಕ್ಕ ಸಾಲ ಎಷ್ಟು ತೆಗೆದಿವೋ, ಸಾಲ ಎಷ್ಟು ಹಂಚಿದೀವ್ರಿ, ಅದನ್ನ ನಿಮ್ಮ ಮುಂದೆ ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಅಡಾವೆ ಪತ್ರಿಕೆಯನ್ನು ಕೊಟ್ಟನಿ. ಸ್ವಲ್ಪ ಏನಾದರೂ ತಪ್ಪು ಆದ್ರೂ ನೀವು ನಮ್ಮ ಮುಂದೆ ಈ ವಿಷಯ ಮುಗಿದ ಕೂಡಲೇ ನಾ ಪ್ರಸ್ತುತಪಡಿಸ್ರಿ. ನಾ ಈಗ ನಿಮ್ಗೆ ಓದ್ತೇನೆ ರೀ. ಮೆಂಬರ್ ಶೇರ ನೀವು ಇಟ್ಟದಂಥ ಶೇರ ತೊಂಬತ್ನಾಲ್ಕು ಲಕ್ಷ ಜೀರೋ ಏಳು ಸಾವಿರದ ಆರುನೂರ ನಲ್ವತ್ತೈದು ರೂಪಾಯಿ. ಸರ್ಕಾರದಿಂದ ಬಂದ ಸ- ಸಂಘದ ಪುನಶ್ಚೇತನ ಅಂತೇಳಿ ಕಂಪ್ಯೂಟರ್ ಸಹಾಯಧನ ಅಪೆಕ್ಸ್ ಬ್ಯಾಂಕ್ನವ್ರು ಕೊಟ್ಟಿದ್ರಿ ಐವತ್ತು ಐವತ್ತು ಸಾವಿರ ರೂಪಾಯಿ. ಆಮೇಲೆ ವೈದ್ಯನಾಥನ ಸಹಾಯಧನ ಹತ್ತೊಂಬತ್ತು ಲಕ್ಷ ಎಂಬತ್ತೆಂಟು ಸಾವಿರದ ನಲ್ವತ್ತೈದು ರೂಪಾಯಿ ಕೇಂದ್ರ ಸರ್ಕಾರದವ್ರು ಕೊಟ್ರಿ. ಆಮೇಲೆ ಮತ್ತೆ ವೈದ್ಯನಾಥನ ಸಹಾಯಧನ ರಾಜ್ಯ ಸರ್ಕಾರದಿಂದ ಅರವತ್ತೇಳು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ. ಡಿ ಸಿ ಸಿ ಬ್ಯಾಂಕಿನ ಗಣಕಯಂತ್ರ ಮತ್ತೊಂದು ನಮಗ ಡಿ ಸಿ ಸಿ ಬ್ಯಾಂಕಿನವ್ರು ಕಂಪ್ಯೂಟರ್ ಸಹಾಯಧನ ಕೊಟ್ರಿ ಒಂದು ಲಕ್ಷ ರೂಪಾಯಿ. ಆಮೇಲೆ ಮುಂದಿನದಾಗಿ ಕಾಯ್ದಿಟ್ಟ ನಿಧಿ ರೀ. ನಮ್ಮ ಸಂಘದಾಗ ಮೂವತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಎಂಬತ್ತೇಳು ರೂಪಾಯಿ ರಿಸರ್ವ್ ಫಂಡ್ ಅಂತ ಇಟ್ಕೊಂಡಿದ್ದೀವಿ ನಿಮ್ಮದು. ಇತರೆ ನಿಧಿಗಳು ರೀ, ಕಟ್ಟಡ ನಿಧಿ ಮೂವತ್ತಾರು ಲಕ್ಷ ಮೂವತ್ತೆಂಟು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ನೀವೆಲ್ಲರೂ ಕೂಡಿಸಿ ಕಟ್ಟಡ ನಿಧಿ ನಮ್ಗೆ ಬಿಲ್ಡಿಂಗ್ ಫಂಡ್ ಅಂತೇಳಿ ಏನೋ ಕಲೆಕ್ಷನ್ ಮಾಡಿದ್ರೆ ಅದನ್ನು ತುಂಬೇ ನೀವು ನಮ್ಗೆ. ರಿಸ್ಕ್ ಫಂಡ್ ರೀ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ಮೂರು ರೂಪಾಯಿ. ಸ್ಪೆಷಲ್ ಬ್ಯಾಡ್ ರಿಸರ್ವ್ ಫಂಡ್ ರೀ ಐವತ್ತೊಂಬತ್ತು ಸಾವಿರದ ಒಂಬತ್ನೂರ ಹದಿಮೂರು ರೂಪಾಯಿ. ಮುಳುಗೋ ಸಾಲದ ನಿಧಿ ಏಳು ಲಕ್ಷ ಅರವತ್ತೆಂಟು ಸಾವಿರದ ಆರುನೂರ ಹದಿನೇಳು ರೂಪಾಯಿ.
ಸಭೆಯಲ್ಲಿ ಉಪಾಧ್ಯಕ್ಷ ಗಿರೆಪ್ಪ ಚೌಗ್ಲಾ, ನಿರ್ದೇಶಕರಾದ ಮಲಗೌಡ ಪಾಟೀಲ್, ಜಯಕುಮಾರ್ ದುರ್ಗಣ್ಣವರ್, ಕಾಸಪ್ಪ ಬಾಳಿಕಾಯಿ, ಲಕ್ಷ್ಮಣ್ ಹೊಸೂರ್, ಶಿವಾನಂದ್ ಬಿರಾದಾರ್, ಶ್ರೀಮತಿ ಸುಶೀಲಾ ಮಾಚಕನೂರ್, ಶ್ರೀಮತಿ ಮಹಾನಂದ ಚನ್ನಣ್ಣವರ್, ಮುರುಗ್ಯಪ್ಪ ಗಡ್ಡಿ, ಸಹದೇವ್ ಕೋಳಿ, ಮುತ್ತಪ್ಪ ಮಾಂಗ್, ಶಂಕರಾನಂದ ಬುದ್ನಿ ಹಾಗೂ ಗೋಪಾಲ ಗಿಡ್ಡೂರ್, ರೈತರು, ಮುಖಂಡರು ಅನೇಕರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.